ತಾಲೂಕು ಆದಮೇಲೆ ಪಟ್ಟಣ ಪಂಚಾಯತಿ ಘೋಷಣೆ ಆದಮೇಲೆ ಪ್ರಪ್ರಥಮ ಚುನಾವಣೆ. ಈ ಪ್ರಪ್ರಥಮ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಧ್ವಜವನ್ನ rattihalliಯಲ್ಲಿ ಹಾರಿಸುವ ಕೆಲಸವನ್ನ ನಾವು ನೀವೆಲ್ಲರೂ ಜವಾಬ್ದಾರಿಯಿಂದ ಮಾಡಬೇಕಾಗ್ತದೆ. ಇದು ಬಹಳ ಅತ್ಯಂತ ಪ್ರಪ್ರಥಮ ಚುನಾವಣೆಯಲ್ಲಿ ನಾವು ನಮ್ಮ ಪಕ್ಷದ ಆಡಳಿತ rattihalli ಪಟ್ಟಣ ಪಂಚಾಯತಿಯಲ್ಲಿ ಬರಲೇಬೇಕು ಅನ್ನುವಂಥ ಸಂಕಲ್ಪವನ್ನ ನಾವು ನೀವು ಕೂಡ ಮಾಡಲೇಬೇಕು. ತಂದೆ ತರ್ತೇವೆ ಸಂಕಲ್ಪ ಮಾಡೇ ಮಾಡೋಣ. ನಾವೆಲ್ಲ ಕಳೆದ ಸಭೆಯಲ್ಲಿ ನೋಡಿದ್ದೇವೆ, ಈ ಸಭೆಯಲ್ಲಿ ನೋಡಿದ್ದೇವೆ. ಖಂಡಿತ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯ, rattihalli ಪಟ್ಟಣ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಇರೋದು ಅಷ್ಟೇ ಸತ್ಯ. ಇವತ್ತು ಚುನಾವಣೆ ಆಯ್ಕೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು ಬಹಳ ಕಠಿಣ ನಮ್ಮ ನಾಯಕರಿಗೆ. ಈಗಾಗಲೇ ಶಾಸಕರಾದಂಥ ಯು ಬಿ ಬಣಕಾರ್ ಸಾಹೇಬ್ರವರು, ನಮ್ಮ ಪಕ್ಷದ ಹಿರಿಯರಾದಂಥ ಬಂಜುಕೋಡ್ ಸಾಹೇಬ್ರವರು, ಬ್ಲಾಕ್ ಸಮಿತಿಯ ಅಧ್ಯಕ್ಷರು, ನಮ್ಮ ಆಯ್ಕೆ ಸಮಿತಿಯ ಒಂದು ಕಮಿಟಿ ಏನ್ ಮಾಡ್ಕೊಂಡಿದ್ದಾರೆ ನಮ್ಮ ವಸಂತ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡಿಕೊಂಡು ಒಂದು ಆಯ್ಕೆ ಮಾಡ್ತಾರೆ. ಕೆಲವೊಂದು ಕಡೆ ಒಂದೇ ಒಂದು ಬಂದಿದೆ, ಒಂದು ಬಂದವರು ಸತ ನಾವು ಇನ್ನೊಬ್ರು ಹುಡುಕ್ಬಾರ್ದು ಅಂತಲ್ಲ, ಅಲ್ಲಿ ಗೆಲ್ಲುವ ಅಭ್ಯರ್ಥಿಗಳನ್ನ ಹುಡುಕಿ ಆ ಗೆಲ್ಲುವ ಅಭ್ಯರ್ಥಿಗಳನ್ನ ಮನೆಯಲ್ಲಿದ್ದು ಸಹ ಹೊರಗಡೆ ತಂದು ನಾವು ನಿಲ್ಲಿಸುವ ಕೆಲಸವನ್ನು ನಾವು ಮಾಡಬೇಕು. ನಾವು ಒಂದೇ ಅರ್ಜಿ ಕೊಟ್ಟಿರ್ಬಿಡು ನಂದೇ ಘೋಷಣೆ ಆಗ್ತದೆ ಅನ್ನೋ ಮನೋಭಾವನೆಯನ್ನು ನಾವು ಇಟ್ಕೋಬಾರ್ದು. ಯಾರು ಗೆಲ್ಲಂತ ಅವಕಾಶ ಇರುತ್ತೆ, ಯಾರು ಜನರ ಬಳಿಗಳಿಗೆ ಇರ್ತಾರೆ, ನಮ್ಮ ಕಾರ್ಯಕರ್ತರು ಇಂಥವ್ರು ಕೊಟ್ಟರೆ ದುಡಿ ಗೆಲ್ಲಿಸ್ತೇವೆ ಅನ್ನೋ ಮನೋಭಾವನೆ ಇದ್ದವರಾದ್ರೂ ತಾವು ಬಂದು ಹೇಳಿದ್ರೆ ನಾವು ಅದನ್ನೇ ನಮ್ಮ ಪಕ್ಷದ ನಾಯಕರು ಕುತ್ಕೊಂಡು ವಿಚಾರ ಮಾಡಿ ಕೊಡ್ತಾರೆ. ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ. ಸ್ವಲ್ಪ ಅತೃಪ್ತಿ ಆಗ್ತೈತಿ, ಇಲ್ಲ ಅಂತಲ್ಲ, ಎಲ್ಲ ಕಡೆ ಎಲ್ಲ ಪಾರ್ಟಿಯಲ್ಲಿ ಇರ್ತೈತಿ. ನೀವು ನಿನ್ನೆ ತಾನೇ ಒಂದು ವಿಡಿಯೋ ವೈರಲ್ ಆಗಿದೆ. ಇಲ್ಲಿ ನಮ್ಮ ಮಾಜಿ ಶಾಸಕರಿಗೆ ಇಲ್ಲಿ ಜನಪ್ರತಿನಿಧಿಗಳಾದಂತ ಲೋಕಸಭಾ ಸದಸ್ಯರು ದಿಲ್ಲಿಗೆ ಹೋದ್ರು ಸಿಕ್ಕಿಲ್ಲ ಅನ್ನೋದು ತುಂಬಾ ವೈರಲ್ ಆಗಿದೆ. ನೀವೆಲ್ಲ ನೋಡಿರ್ಬೋದು, ನಾವೆಲ್ಲ ನಾಲ್ಕು ಸಲ ನೋಡಿದ್ವಿ. ಪಾಪ ಇಲ್ಲಿಂದ ಅಲ್ಲಿ ಹೋಗಿದ್ರು ಅವ್ರು ದಿಲ್ಲಿ ಭೇಟಿ ಆಗಕ್ಕ, ಒಂದೇನಾದ್ರೂ ಸೆಂಟ್ರಲ್ ಯೋಜನೆಗಳನ್ನ ತರಬೇಕು ಅಂತ ಏನೋ ಕೇಳಿ ಹೋಗಿದ್ರು ಕಾಣ್ತೈತಿ. ಮಾನ್ಯ ಸಂಸದರೇ ಸಿಕ್ಕಿಲ್ಲ, ಹೌದಾ? ಅದು ಸ್ವಲ್ಪ ನೀವೆಲ್ಲ ನೋಡ್ರಿ, ಆ ಪಾರ್ಟಿಯಲ್ಲಿ ಏನಾಗ್ತದೆ ಅಂತ ತಿಳ್ಕೊಂಡು ಪಂಚ ಗ್ಯಾರಂಟಿ ಕೊಟ್ಟು ಎಲ್ಲ ನಮ್ಮ ಕೆಳಸ್ತರ ವರ್ಗದವ್ರನ್ನ, ಮಧ್ಯಮ ವರ್ಗದವ್ರನ್ನ ಇವತ್ತು ಆರ್ಥಿಕವಾಗಿ ಸ್ಥಿತಿವಂತರನ್ನು ಮಾಡಿದಂತ ಏಕೈಕ ಸರ್ಕಾರ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷ ಸರ್ಕಾರ. ಇವತ್ತು ಹೇಳ್ತಾರೆ ಇವರು, ನಾವು ಗ್ಯಾರಂಟಿ ಕೊಟ್ಟು ದೇಶ ಹಾಳಾತ, ರಾಜ್ಯ ಹಾಳಾತ, ಹಂಗ ಹಾಳಾತ ಅಂತ. ಇವ್ರು ಬಿಹಾರದಾಗ ಕೊಡಕತ್ತಾರಲ್ರಿ, ಇವರು ಮಹಾರಾಷ್ಟ್ರದಾಗ ಕೊಟ್ಟಾರ. ಮಹಾರಾಷ್ಟ್ರ.
ಡೆಫಿಸಿಟ್ ಬಂದೈತಿ ಅವ್ರದ್ದು. ಫಡ್ನವೀಸ್ ಗೌರ್ಮೆಂಟ್ ಅಲ್ಲಿ ನೌಕರದಾರಿಗೆ ಪಗಾರ ಕೊಡಕ್ ರೊಕ್ಕ ಇಲ್ಲ ಇವತ್ತು. ಅವರು ಗ್ಯಾರಂಟಿ ಯೋಜನೆ ಕೊಟ್ಟೆ ಸರ್ಕಾರಕ್ಕೆ ಬಂದಾರ, ಅವರು ಆಡಳಿತ ಬಂದಾರ. ಇದು ದುರ್ದೈವ ಅಲ್ವಾ ಇದು? ಏನೀಗ ಉತ್ತರ ಭಾರತದಲ್ಲಿ ನಡ್ತಕ್ಕಂಥ ರಾಜ್ಯಗಳ ಚುನಾವಣೆಗಳಲ್ಲಿ ಇವತ್ತು ಬಿಜೆಪಿಯವರು ಇದೇ ನಮ್ಮ ಕಾಪಿ ಮಾಡ್ಕೊಂಡು ಗ್ಯಾರಂಟಿ ಯೋಜನೆ ಕೊಡಕತ್ತಾರೆ. ಎಷ್ಟರ ನಾಚಿಕೆ ಐತಿ ಇವ್ರಿಗೆ? ಕೇಳ್ಬೇಕು ನೀವು, ನನ್ನ ಕೇಳ್ತಾರೆ ಇವರು, ಗ್ಯಾರಂಟಿ ಕೊಟ್ಟು ಹಂಗೆ ಕೊಟ್ರು ಹಂಗೆ ಕೊಟ್ರು. ಈ ಬಂಡಿಕೋರ್ ಸಾಹೇಬರು ತಮ್ಮ ಭಾಷಣಗಳಲ್ಲಿ ತಮ್ಮ ಮಾತುಗಳಲ್ಲಿ ಹೇಳಿದರು, ಅತ್ಯಂತ ಕ್ರಿಯಾಶೀಲರಾಗಿ ಇವತ್ತು ಯು ಬಿ ಬಣಕಾರ್ ಸಾಹೇಬ್ ಅಡ್ಡಾಡ್ತಾರೆ. ಬರೋದ ಒಂದಿನ ಬಂದಿರ್ತಾರೆ ಮೀಟಿಂಗಿಗೆ ಅವರು, ಮರುದಿನ ಮಧ್ಯಾಹ್ನ ಹೊತ್ತು ಇಲ್ಲಿ ತಾಲೂಕಿಗೆ ಬರ್ತಾರೆ. ಎಂಥ ಕಾರ್ಯಕ್ರಮ ಇದ್ರು ತಾಲೂಕಿನ ತಪ್ಸಲ್ಲ. ಆ ಒಂದು ದಿನಗಳಲ್ಲಿ ಪ್ರತಿ ವಿಧಾನಸಭೆ ಎಂ ಎಸ್ ಬಿಲ್ಡಿಂಗು ಮತ್ತು ವಿಕಾಸಸೌಧ ಪ್ರತಿ ಒಂದು ಮಂತ್ರಿಗಳ ಕಚೇರಿಗೆ ಹೋಗಿ ಅವ್ರ ಫೈಲ್ನಾಗ ಎರಡು ಮಂದಿ ಪಿ ಎಗಳು, ಆ ಪಿ ಎಗಳ ಜೊತೆ ಒಂದೊಂದು ಬಂಚು ಲೆಟರ್ ಇರ್ತಾವ ನಮ್ಮ ಯು ಬಿ ಬಣಕಾರ್ ಸಾಹೇಬ್. ಎಲ್ಲರೂ ಕೂಡಲಿ ಒಬ್ಬ ಮಂತ್ರಿಗಳ ಹತ್ರ ಹೋಗೋದು, ಅಭಿವೃದ್ಧಿ ವಿಷಯದಾಗಲಿ ಅನುದಾನ ಕೇಳ್ತಾರೆ. ಒಬ್ಬ ಸೆಕ್ರೆಟರಿ ಹತ್ರ ಹೋಗ್ತಾರ, ಅನುದಾನ ಕೇಳ್ತಾರ. ಕಲ್ಲು ಹೊಡೆ ಹೊಡಿತಿರ್ತಾರ, ಅನುದಾನ ಸಿಕ್ಕಂಗೆ ಸಿಗ್ತಿರ್ತಾರೆ. ಇವತ್ತು ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಅನುದಾನ ತಂದವರು ಯಾರು ಇದ್ರೆ ಅದು ಯು ಬಿ ಬಣಕಾರ್ ಅಂದ್ರೆ ತಪ್ಪಾಗಲ್ಲ. ಅದಕ್ಕೆ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾರು ಅಧಿಕಾರಿ ಇರಬೇಕಪ್ಪ ಅಂದ್ರೆ ಯಾವ ಪಕ್ಷದ ಎಂ ಎಲ್ ಎ ಇರ್ತಾರೆ, ಸರ್ಕಾರ ಯಾವ್ದಿರುತ್ತೆ, ಅವ್ರು ಇಲ್ಲಿ ಸ್ಥಳೀಯ ಒಂದು ಆಡಳಿತ ಮಂಡಳಿಯಲ್ಲಿ ಇದ್ರೆ ಆ ಒಂದು ಊರು ಅಭಿವೃದ್ಧಿ ಆಗ್ತೈತೆ. ಇಲ್ಲೇನಾದ್ರೂ ವಿರೋಧ ಪಕ್ಷ ಕುತ್ಕೊಂಡ್ಬಿಟ್ರೆ ಅನುದಾನ ತರೋಕ್ಕಾಗಲ್ಲ, rattihalli ಊರು ಹಿಂದೆ ಉಳಿತೈತಿ. ಅದನ್ನ ಜನರಿಗೆ ಮನವಟ್ಟು ಮಾಡೋ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಬಂಧುಗಳು ಮಾಡಬೇಕು. ನಾವು ಲಾಸ್ಟ್ ಮಾತು ಹೇಳಿ ಭಾಷಣ ಮುಗಿಸ್ತೇನೆ. ಮುಗೀತು. ದಯವಿಟ್ಟು ಪಕ್ಷದ ನಿರ್ಣಯಕ್ಕೆ ಎಲ್ಲರೂ ತಲೆಬಾಗ್ರಿ. ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಖಂಡಿತವಾಗಿ ನೂರಕ್ಕೂ ನೂರಷ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಅವಕಾಶವನ್ನ ನಮ್ಮ ಪಕ್ಷದ ನಾಯಕರು ಕೊಡ್ತಾರೆ. ಪಕ್ಷಕ್ಕೆ ಯಾರಾದ್ರೂ ಅನ್ಯಾಯ ಮಾಡಿದ್ರೆ, ದ್ರೋಹ ಮಾಡಿದ್ರೆ, ಹಿಂದಿಂದ ಚಾಕು ಹಾಕಿದ್ರೆ ಹೆತ್ತ ತಾಯಿಗೆ ದ್ರೋಹ ಮಾಡ್ದಂಗ. ಯಾರಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇಲ್ಲಪ್ಪ, ನಾನು ದ್ರೋಹ ಮಾಡ್ತೀನಿ, ನನ್ಗೆ ಆಗೋದಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಪಾರ್ಟಿಗೆ ರಾಜೀನಾಮೆ ಕೊಟ್ಟು ಇನ್ನೊಂದು ಪಾರ್ಟಿಗೆ ಹೋಗಿ. ಪಾರ್ಟಿ ಒಳಗೆ ಇದ್ಕೊಂಡು ದಯವಿಟ್ಟು ಯಾರು ದ್ರೋಹ ಮಾಡಲಿಕ್ಕೆ, ಆ ಒಂದು ಕ್ಯಾಂಡಿಡೇಟ್ ಸೋಲಿಸ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು. ನೀವು ಏನಾದ್ರೂ ಮಾಡಿ ಮಾಡಿದ್ರೆ ನಿಮ್ಮ ಆತ್ಮಸಾಕ್ಷಿಗೆ ವಿರೋಧವಾಗ್ತದೆ.
ಹೆತ್ತ ತಾಯಿಗೆ ದ್ರೋಹ ಮಾಡ್ದಂಗಾಕತಿ. ಆ ಕಾರಣದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳು ಯಾರೇ ನಿಲ್ಲಿ, ಪಕ್ಷದ ನಿರ್ಣಯವೇ ಅಂತಿಮ ನಿರ್ಣಯ. ನಮ್ಮ ಮುಖಂಡರು ಬಹಳ ವಿಚಾರ ಮಾಡ್ಕೊಂಡು ಪಕ್ಷದ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತಾರೆ. ಕೆಲವು ಮಂದಿ ಬೇಜಾರಾಕತಿ, ಇಲ್ಲ ಅನ್ನಲ್ಲ. ನಾನು ಒಬ್ಬ ನಗರಸಭಾ ಸದಸ್ಯ ಆಗ್ಲಿಕ್ಕೆ ಹದಿನೈದು ವರ್ಷಗಳ ಕಾಲ ಕಾದ. ಇವತ್ತು ನಾನೇ ಟಿಕೆಟ್ ಕೊಡ್ತೇನೆ, ಮೂರು ಎಲೆಕ್ಷನ್ ನಾನೇ ಟಿಕೆಟ್ ಕೊಡ್ತೇನೆ. ನಾ ಕಾಯ್ಬೇಕಂತ ಹದಿನೈದು ವರ್ಷ ಅವಕಾಶ ಯಾರು ಕಾಯ್ಬೇಕಂದ್ರೆ ಒಂದ್ಸಲ ಮನೆ ಬಾಗಿಲಿಗೆ ಬರ್ತಾವ. ಈಗ ಸಲ ನಾನು ನಿಲ್ಲಂದ್ರೆ ನಿಲ್ಲಕ್ಕೊಲ್ಲೆ ಅನ್ಬಿಡ್ತಾವ. ಆ ರೀತಿಯಾಗಿ ಪಾರ್ಟಿ ನಮ್ಮ ಕಾರ್ಯಕರ್ತರು ಗುರುತಿಸುವಂತ ಕೆಲಸ ಮಾಡ್ತೈತಿ. ಕೆಲವೊಂದು ಏನಾದ್ರೂ ನ್ಯೂನತೆಗಳಿದ್ರೆ, ನಮ್ಮ ಪಾರ್ಟಿ ನ್ಯೂನತೆಗಳಿದ್ರೆ, ನಮ್ಮಂತೆ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ತಮ್ಮಲ್ಲಿ ಕೋರ್ತಾ, ಎಲ್ಲರಿಗೂ ನಾವು ಪಾರ್ಟಿಯನ್ನು ದುಡಿದರೆ ಯೋಗ್ಯವಾದಂಥ ಸ್ಥಾನಮಾನವನ್ನು ಕೊಡಲಿಕ್ಕೆ ನಾವೆಲ್ಲ ಪಕ್ಷದ ನಾಯಕರು ಸಹ ನಿಮ್ಮ ಪರವಾಗಿರ್ತೇವೆ. ದಯವಿಟ್ಟು ಯಾರು ಚುನಾವಣೆ ಅಭ್ಯರ್ಥಿಗಳಾಗಿರ್ತಾರೆ, ಹದಿನೈದು ಜನ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಕೆಲಸವನ್ನ ಸಾಮೂಹಿಕವಾಗಿ ಮತ್ತು ವಾರ್ಡ್ ವಿಭಾಗವಾರವಾಗಿ ಎಲ್ಲರೂ ಜವಾಬ್ದಾರಿಯಾಗಿ ತೆಗೆದುಕೊಂಡು ಗೆಲ್ಲಿಸುವ ಕೆಲಸವನ್ನು ಮಾಡಿ ಹೆಚ್ಚಿನ ಅಭ್ಯರ್ಥಿಗಳು, ವಿಶೇಷವಾಗಿ ಹದಿನೈದಕ್ಕೆ ಹದಿನೈದು ಗೆಲ್ಲಿಸುವ ಕೆಲಸವನ್ನ ನಾವು ನೀವು ಕೂಡಿ ಮಾಡುವಂತಹ ಸಂದರ್ಭದಲ್ಲಿ ನನಗೂ ಸಹ ವೇದಿಕೆಯನ್ನು ಹಂಚಿಕೊಳ್ಳಲು ಅವಕಾಶ ನೀಡಿದಂತಹ ನಮ್ಮ ಅಧ್ಯಕ್ಷರಿಗೂ ಪಕ್ಷದ ಎಲ್ಲ ಪದಾಧಿಕಾರಿಗಳು ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಇಲ್ಲಿ ವ್ಯಕ್ತಿ ಮುಖ್ಯವಲ್ಲ, ಪಕ್ಷ ಅಮೂಲ್ಯವಾದದ್ದು. rattihalli ಪ್ರಪ್ರಥಮ ಪಟ್ಟಣ ಪಂಚಾಯತಿಗೆ ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತದೆ ಎಂದು ತಮ್ಮ ನುಡಿಮುತ್ತುಗಳನ್ನು ಬಿತ್ತರಿಸಿದಂತಹ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.